ಸದ್ಬಳಕೆ ಆಗದ 1 ಕೋಟಿ 30 ಲಕ್ಷ ರೂಪಾಯಿ ಅನುದಾನ, ನೆನೆಗುದಿಗೆ ಬಿದ್ದ ಸುರುಮಾ ತೋಡು ಶುದ್ಧೀಕರಣ. ಮಂಜೇಶ್ವರ ಗ್ರಾಮ ಪಂಚಾಯತಿನ 3ನೇ ವಾರ್ಡ್ ವ್ಯಾಪ್ತಿಯಲ್ಲಿ ಮುಂಗಾರು ಆರಂಭ ಆಗುವ ಮುನ್ನವೇ ಸುರುಮಾ ತೋಡನ್ನು ಶುದ್ಧೀಕರಣ ಮಾಡುವ ಕಾರ್ಯಕ್ಕೆ ಸಂಬಂಧಪಟ್ಟ ಉದ್ದೇಶಿತ ಕಾರ್ಯಗಳು ಇಲ್ಲಿಯವರೆಗೆ ಆರಂಭ ಆಗಿಲ್ಲ ಎಂಬ ಆಕ್ರೋಶ ಸ್ಥಳೀಯರಿಂದ ವ್ಯಕ್ತವಾಗಿದೆ. ಈ ನಿರ್ಲಕ್ಷ್ಯದ ಪರಿಣಾಮವಾಗಿ ತೋಡಿನಲ್ಲಿ ತುಂಬಿಕೊಂಡಿರುವ ಪ್ಲಾಸ್ಟಿಕ್ ಹಾಗೂ ಇತರೆ ತ್ಯಾಜ್ಯ ವಸ್ತುಗಳು ಕೃಷಿಕರ ಹೊಲಕ್ಕೆ ನುಗ್ಗಿ ಬೆಳೆ ಹಾನಿಗೆ ಕಾರಣವಾಗುತ್ತಿದೆ. ಸ್ಥಳೀಯ ರೈತರು ಹಾಗೂ ಪರಿಸರವಾಸಿಗಳು ನೀಡಿರುವ ಮಾಹಿತಿಯಂತೆ, ತೋಡಿನ ನವೀಕರಣಕ್ಕಾಗಿ ಸರ್ಕಾರದಿಂದ ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ. ಆದರೆ ಈ ಮೊತ್ತವನ್ನು ಉಪಯೋಗಿಸಿ ಯಾವುದೇ ಶುದ್ಧೀಕರಣ ಅಥವಾ ಯಾವುದೇ ಅಭಿವೃದ್ಧಿ ಕಾರ್ಯ ಇಲ್ಲಿ ನಡೆದಿಲ್ಲ ಎಂದು ಸ್ಥಳೀಯರ ಅಭಿಪ್ರಾಯ. ಪ್ರತಿ ಮಳೆಯಲ್ಲೂ ತೋಡಿನ ನೀರು ಹೊಲಗಳತ್ತ ಹರಿದು ಬೆಳೆ ಹಾಳು ಮಾಡುತ್ತಿದೆ. ಈ ಬಾರಿ ಪ್ಲಾಸ್ಟಿಕ್ ತ್ಯಾಜ್ಯಗಳು ಕೂಡ ಸೇರಿ ಪರಿಸ್ಥಿತಿ ಇನ್ನಷ್ಟು ಕಠಿಣವಾಗಿದೆ. ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಈ ಪ್ರದೇಶಕ್ಕೆ ಇನ್ನೂ ಬಂದಿಲ್ಲ ಎಂಬುದಾಗಿ ಸ್ಥಳೀಯ ರೈತರು ಮತ್ತು ಜನರ ಆಕ್ರೋಶ ಆಗಿದೆ.
കച്ചറ പറഞ്ഞെങ്കിൽ പിന്നെ നമ്മ മഴ വരുമ്പോൾ തണ്ണിയെല്ലാം ഉള്ളിലേക്ക് വരുന്നത്. അപ്പോൾ കൃഷിയാക്കാനാകുന്നില്ല. മീത്തം തന്നെ കച്ചറ വരുന്നു. കച്ചറ വരുമ്പോൾ ബ്ലോക്കായിട്ട് തണ്ണിയെല്ലാം ഉള്ളിലേക്ക് വരുന്നു.
ഇത്ര കാലമായി ഇതിന് ഒരു വികസന ഒരു ഇത് ഇല്ല. ഓരെല്ലാം കൃഷിയാക്കണം, എങ്ങനെ കൃഷിയാക്കണം എന്നിട്ട് ജനങ്ങൾ തീരുമാനിക്കുന്നതാക്കേണ്ടത് വിഷയത്തിൽ വേറെ ഒന്നുമല്ല. കാരണം ഇത്രയും ഉള്ള കൃഷിയാക്കുന്ന എല്ലാം നശിച്ചു പോകുന്ന വിഷയമാണ് ഉള്ളത്. അതുകൊണ്ടാണ് ഇത്ര ഈ മാലിന്യം വെച്ചിട്ടാണ് ഈ കൃഷിയാക്കുന്നത്. എങ്ങനെയാന്നിട്ടൊന്ന് ജനങ്ങൾ വിലയിരുത്തിയാൽ മതി.
ಗ್ರಾಮ ಪಂಚಾಯತಿನ ಅಧಿಕಾರಿಗಳ ಸ್ಪಂದನೆಯಿಲ್ಲದ ಬಗ್ಗೆ ಸ್ಥಳೀಯರು ಆಕ್ರೋಶಿತರಾಗಿದ್ದು, ಪರಿಸ್ಥಿತಿಯನ್ನು ತುರ್ತು ಆಧಾರದ ಮೇಲೆ ಸರಿ ಮಾಡಬೇಕೆಂಬ ಬೇಡಿಕೆಯು ಹೆಚ್ಚುತ್ತಿದೆ. ಪರಿಸರದ ಹಿತದೃಷ್ಟಿಯಿಂದ ಹಾಗೂ ಕೃಷಿಕರ ಜೀವನೋಪಾಯದ ರಕ್ಷಣೆಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಪಡಿಸಿದ್ದಾರೆ.